5th standard kalika balavardhane second language English. Theme 3 environment. Read the passage. ಇಲ್ಲೊಂದು ಪ್ಯಾಸೇಜ್ ಕೊಟ್ಟಿದ್ದಾರೆ. ಈ ಪ್ಯಾಸೇಜನ್ನು ಓದ್ಬಿಟ್ಟು find words in the passage which mean the same. ಇಲ್ಲೊಂದು ಪ್ಯಾಸೇಜ್ ಕೊಟ್ಟಿದ್ದಾರಲ್ಲ, ಆ ಪ್ಯಾಸೇಜನ್ನು ಓದ್ಬಿಟ್ಟು ಇಲ್ಲಿ ಕೊಟ್ಟಿರೋ ವಾಕ್ಯಕ್ಕೆ ಸರಿಯಾದಂತಹ ಪದವನ್ನು ಆರಿಸಿ ಬರಿಬೇಕು. Person who cuts wood and sells it. ಮರ ಕಡಿಯುವವನಿಗೆ ಏನಂತವೆ? Wood cutter. Boys and girls who live with their parents. ಹುಡುಗ ಮತ್ತು ಹುಡುಗಿ ಅವರ ಅಪ್ಪ ಅಮ್ಮನ ಜೊತೆ ಬದುಕ್ತಾ ಇದ್ದರೆ ಏನಂತ ಕರಿತೀವಿ? Family. Place where goods are sold and bought. ಸಾಮಗ್ರಿಗಳನ್ನು ಮಾರುವ ಮತ್ತು ಖರೀದಿಸುವ ಸ್ಥಳಕ್ಕೆ ಏನಂತೀವಿ? Market. Animals and birds. Animals and ಬರ್ಡ್ಸಿಗೆ creatures. Small ಪ್ಲ್ಯಾಂಟ್ಸ್ಗೆ sapling. A safe place jungle. Mark the correct answer. ಇಲ್ಲಿ ಕ್ವಶನ್ ಕೊಟ್ಬಿಟ್ಟು 4 ಆಪ್ಷನ್ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಕರೆಕ್ಟ್ ಆನ್ಸರನ್ನು ಚೂಸ್ ಮಾಡಬೇಕು. Can you explain how to woodcutter save the birds and animals living in the forest? Passage ಕೊಟ್ಟಿರೋ ಪ್ಯಾಸೇಜ್ ಓದಿದಿರಲ್ವಾ, ಅದರಲ್ಲಿ ವುಡ್ಕಟರು ಪ್ರಾಣಿ ಮತ್ತು ಪಕ್ಷಿಗಳನ್ನು ಹೆಂಗೆ ಸಂರಕ್ಷಣೆ ಮಾಡ್ದ ಅನ್ನೋದನ್ನು ಕೊಟ್ಟಿದ್ದಾರೆ. ಹೇಗೆ ಮಾಡ್ದ? Before the woodcutter can cut down a tree, we must plant a sapling that will grow into a tree. This will not destroy the forest and animals and birds will also be safe. ಒಂದು ಮರವನ್ನು ಕಡಿಯೋಕ್ಕೆ ಮೊದಲು ಒಂದು ಸಸಿ ನೆಟ್ಟರೆ ಅದು ಬೆಳೆದು ದೊಡ್ಡ ಮರವಾಗತ್ತೆ. ಆಗ ಕಾಡು ನಾಶವಾಗೋದಿಲ್ಲ, ಪ್ರಾಣಿ ಪಕ್ಷಿಗಳಿಗೂ ಹಾನಿಯಾಗೋದಿಲ್ಲ. I have done, I have not done. ಇಲ್ಲಿ ಕೆಲವೊಂದು ಪಿಕ್ಚರನ್ನು ಕೊಟ್ಟಿದ್ದಾರೆ. ಈ ಪಿಕ್ಚರಲ್ಲಿ ಇರೋ ಕೆಲಸನ ನೀನು ಮಾಡಿದರೆ ರೈಟ್ ಹಾಕು, ಮಾಡಿಲ್ಲ ಅಂದರೆ ಇಂಟು ಹಾಕು.
Write words related to the given word and talk about it. ಇಲ್ಲಿ ಒಂದು ಹೆಸರು ಕೊಟ್ಟಿದ್ದಾರೆ, ಅದು ಫಾರೆಸ್ಟಿನ ನೇಮ್ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಿರೋ ಪದನ ನಾವಿಲ್ಲಿ ಬರಿಬೇಕು. Tree, wild life, oxygen, habitat, biodiversity, shade. ಅದೇ ರೀತಿ ಇಲ್ಲಿ ರಿವರಿಗೆ ಸಂಬಂಧಪಟ್ಟಂತಹ ಪದನ ಬರಿಬೇಕು. Water, flow, banks, tributary, delta. The pictures below show when the woodcutter planted saplings even day and when the woodcutter only cut the tree. Work with a friend to compare the two pictures and talk about it. ಇಲ್ಲಿ ಎರಡು ಪಿಕ್ಚರ್ ಕೊಟ್ಟಿದ್ದಾರೆ. ಒಂದು ಪಿಕ್ಚರಲ್ಲಿ ಪ್ರಾಣಿ ಪಕ್ಷಿಗಳು, ಆಮೇಲೆ ಕಾಡಿನ ಮರ ಎಲ್ಲ ಚೆನ್ನಾಗಿ ಸಮೃದ್ಧವಾಗಿದೆ, ಪ್ರಾಣಿ ಪಕ್ಷಿಗಳು ಖುಷಿಯಾಗಿದೆ. ಆದರೆ ಈ ಚಿತ್ರದಲ್ಲಿ ಬರಡು ಭೂಮಿಯಾಗಿದೆ, ಮರ ಎಲ್ಲ ಒಣಗೋಗಿದೆ, ಪ್ರಾಣಿ ಪಕ್ಷಿಗಳು ಯಾವುವೂ ಇಲ್ಲ. ಈ ವುಡ್ಕಟರು ಬರೀ ಪ್ಲ್ಯಾಂಟನ್ನು ಮರನ ಕಡಿತಾ ಇದ್ದರೆ, ಒಂದು ಸಸಿನೂ ನೆಡ್ದನೆ ಬರೀ ಮರ ಕಡಿತಾ ಇದ್ದರೆ ಏನಾಗತ್ತೆ ಅನ್ನೋದನ್ನು ಸೆಕೆಂಡ್ ಪಿಕ್ಚರಲ್ಲಿ ತೋರಿಸಿದ್ದಾರೆ. ಫಸ್ಟ್ ಪಿಕ್ಚರಲ್ಲಿ ಅವನು ಒಂದು ಮರ ಕಡಿಯೋಕ್ಕೂ ಮುಂಚೆ ಒಂದು ಸಸಿನ ನೆಟ್ಟರೆ ಹೇಗಿರುತ್ತೋ ಹಾಗೆ ಕಾಡು ಸಮೃದ್ಧವಾಗಿರುತ್ತೆ. The woodcutter is planting a sapling a day. The forest is not destroyed. The forest grows rich and the animals and birds live happily like the first picture. ಅವನು ಒಂದು ಮರ ಕಡಿಯೋಕ್ಕೂ ಮುಂಚೆ ಒಂದು ಸಸಿ ನೆಟ್ಟರೆ ಫಸ್ಟ್ ಪಿಕ್ಚರ್ ಥರ ಪ್ರಾಣಿ ಪಕ್ಷಿಗಳು, ಕಾಡು ಎಲ್ಲ ಸಮೃದ್ಧವಾಗಿರುತ್ತೆ. If a woodcutter only cuts wood, the forest is destroyed and there is no place for animals and birds to live, and everything becomes barren land like the second picture. ಅವನು ಬರೀ ಮರ ಕಡಿತಾ ಹೋದರೆ, ಒಂದು ಸಸಿನೂ ನೆಡದೆ ಹೋದರೆ ಸೆಕೆಂಡ್ ಪಿಕ್ಚರ್ ಥರ ಬರಡು ಭೂಮಿಯಾಗಿ ಪ್ರಾಣಿ ಪಕ್ಷಿಗಳೆಲ್ಲ ನಾಶವಾಗುತ್ತದೆ.
Choose any topic and write a letter to your friend. ಇಲ್ಲಿ 4 ಟಾಪಿಕನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಒನ್ ಟಾಪಿಕನ್ನು ನೀವು ಆರಿಸ್ಕೊಂಡು ನೆಕ್ಸ್ಟ್ ಪೇಜಲ್ಲಿರೋ ಲೆಟರ್ನ ಕಂಪ್ಲೀಟ್ ಮಾಡಬೇಕು. Your place, ನಿಮ್ಮ ಊರಿನ ಹೆಸರು ಬರೀರಿ, ನೀವು ಆ ದಿನದ ಡೇಟು, ನಿಮ್ಮ ಫ್ರೆಂಡಿನ ಹೆಸರು. ಇಲ್ಲಿ ಹಿಂದ್ಗಡೆ ಪೇಜಲ್ಲಿರೋ 4 ಟಾಪಿಕಲ್ಲಿ ಒನ್ ಟಾಪಿಕನ್ನು ಇಲ್ಲಿ ಬರೀರಿ. ಇಲ್ಲಿ ನಿಮ್ಮ ಹೆಸರು ಬರೀರಿ. ಇಲ್ಲಿ ನಿಮ್ಮ ಯಾರಿಗೆ ನಿನ್ನ ಫ್ರೆಂಡಿಗೆ ಕಳಿಸ್ಬೇಕಲ್ವ ಆ ಫ್ರೆಂಡಿನ ಅಡ್ರೆಸ್ ಇಲ್ಲಿ ಬರೀ.